ಒಂದಾನೊಂದು ಕಾಲದಲ್ಲಿ ಸಿಂಗಾಪುರವೆಂಬ ಒಂದು ಗ್ರಾಮವಿತ್ತು. ಅಲ್ಲಿ ಒಬ್ಬ ಬಡವ ರೈತ ವಾಸವಾಗಿದ್ದನು. ಅವನ ಬಳಿ ಕೃಷಿ ಮಾಡಲು ಒಂದು ಹೊಲವಿತ್ತು. ಅವನು ಅದೇ ಜಮೀನಿನಲ್ಲಿ ಪೈರುಗಳನ್ನು ಬೆಳೆಯುತ್ತಿದ್ದ. ಆದುದರಿಂದ ಅವನ ಮನೆ ಹೇಗೋ ನಡೆಯುತ್ತಿತ್ತು. ಒಂದು ದಿನ ಮಾದಪ್ಪನ ಹೆಂಡತಿ ಸುಮಾಳಿಗೆ ಆರೋಗ್ಯ ಹದಗೆಟ್ಟಿತು. ಮಾದಪ್ಪನ ಬಳಿ ಅಷ್ಟೊಂದು ಹಣವಿರಲಿಲ್ಲ ಅವಳ ಚಿಕಿತ್ಸೆಯನ್ನು ತೋರಿಸಲು. ಆದ್ದರಿಂದ ಅವನು ತನ್ನ ಜಮೀನುಗಳನ್ನು ಆ ಊರಿನ ಶ್ರೀಮಂತನಿಗೆ ಅಡವಿಟ್ಟಲು ಹೊರಟನು. ರೈತ ಊರಿನ ಶ್ರೀಮಂತನ ಮನೆಗೆ ತಲುಪಿದ. ಆಗ ಹೇಳುತ್ತಾನೆ.
ನೋಡಿ, ನನ್ನ ಹೆಂಡತಿಯ ಆರೋಗ್ಯ ತುಂಬಾನೇ ಹದಗೆಟ್ಟಿದೆ. ಆದ್ದರಿಂದ ನೀವು ನನ್ನ ಜಮೀನುಗಳನ್ನು ಹಿಡಿದುಕೊಂಡು ನನಗೆ ಸ್ವಲ್ಪ ಹಣ ಕೊಡಿ. ನಂತರ ಹೆಂಡತಿ ಹುಷಾರಾದ ಮೇಲೆ ದುಡ್ಡು ಕೊಟ್ಟು ಜಮೀನನ್ನು ಬಿಡಿಸಿಕೊಂಡು ಹೋಗುತ್ತೇನೆ.
ಆಗ ಶ್ರೀಮಂತ ಹೇಳುತ್ತಾನೆ.
ಹಾ ಸರಿ, ಹಾಗೇ ಆಗಲಿ.
ರೈತ ಮಾದಪ್ಪ ಜಮೀನಿನ ಪತ್ರವನ್ನು ಕೊಟ್ಟು ಸ್ವಲ್ಪ ಹಣವನ್ನು ಇಸ್ಕೊಂಡು ಮನೆಗೆ ತೆರಳುತ್ತಾನೆ. ಆಗ ರೈತ ಆ ದುಡ್ಡಿಂದ ತನ್ನ ಹೆಂಡತಿಯ ಚಿಕಿತ್ಸೆಗೆ ವ್ಯವಸ್ಥೆ ಮಾಡುತ್ತಾನೆ. ನಂತರ ಮಾದಪ್ಪ ತುಂಬಾನೇ ಕಷ್ಟಪಟ್ಟು ದುಡಿಯುತ್ತಾನೆ. ಆದರೂ ಕೂಡ ಜಮೀನು ಬಿಡಿಸಿಕೊಳ್ಳುವಷ್ಟು ಹಣ ಬರಲೇ ಇಲ್ಲ. ಈ ಕಾರಣದಿಂದ ಜಮೀನುದಾರ ಹೊಲವನ್ನು ಕಸಿದುಕೊಳ್ಳುತ್ತಾನೆ. ಈಗ ಮಾದಪ್ಪನಿಗೆ ಎರಡೊತ್ತು ಊಟಕ್ಕೂ ಕೂಡ ತುಂಬಾನೇ ತೊಂದರೆಯಾಗಿತ್ತು. ಹಾಗಾಗಿ ಮಾದಪ್ಪನಿಗೆ ಒಂದು ಉಪಾಯ ಹೊಳಿತು. ಆಗ ತನ್ನ ಹೆಂಡತಿಯ ಬಳಿ ಹೋಗಿ ಹೇಳುತ್ತಾನೆ.
ನಾನು ಇಲ್ಲಿ ಏನೂ ಮಾಡಲು ಸಾಧ್ಯವಿಲ್ಲ ಸುಮಾ. ನಾನು ಪಟ್ಟಣಕ್ಕೆ ಹೋಗಿ ಯಾವುದಾದ್ರೂ ಒಂದು ಕೆಲಸ ಹುಡುಕುತ್ತೀನಿ.
ಹೆಂಡತಿ ಸುಮಾ ಹೇಳುತ್ತಾಳೆ.
ಆಯ್ತು, ನಿಮಗೆ ಏನ್ ಸರಿ ಅನ್ಸುತ್ತೋ ಅದನ್ನೇ ಮಾಡಿ.
ಆಗ ಮಾದಪ್ಪ ಪಟ್ಟಣ ಕಡೆ ಹೊರಟನು. ಮೂರು ದಿನಗಳ ನಂತರ ಮಾದಪ್ಪ ಪಟ್ಟಣಕ್ಕೆ ಬಂದು ಸೇರುತ್ತಾನೆ. ಆಗ ಅವನಿಗೆ ಅನಿಸುತ್ತದೆ, ಚಪ್ಪಲಿ ರಿಪೇರಿ ಕೆಲಸ ಮಾಡಬೇಕು ಅಂತ ಅನಿಸುತ್ತದೆ. ಆಗ ಮಾದಪ್ಪ ಜೋರಾಗಿ ಕೂಗುತ್ತಾನೆ.
ಚಪ್ಪಲಿ ರಿಪೇರಿ ಮಾಡ್ತೀನಮ್ಮ, ಚಪ್ಪಲಿ.
ಮಾದಪ್ಪನ ಧ್ವನಿ ಕೇಳಿಸಿದಂತೆ ಒಬ್ಬ ಹೆಂಗಸು ಕರೆಯುತ್ತಾಳೆ. ಆಗ ಮಾದಪ್ಪ ಚಪ್ಪಲಿಗಳನ್ನು ಹೊಲೆದು ರಿಪೇರಿ ಮಾಡುತ್ತಾನೆ. ಆಗ ಅವನಿಗೆ ಸ್ವಲ್ಪ ಹಣ ಕೂಡ ಸಿಗುತ್ತದೆ. ಆಗ ಮಾದಪ್ಪನಿಗೆ ಸ್ವಲ್ಪ ಖುಷಿ ಕೂಡ ಆಗುತ್ತೆ. ಹಾಗೆ ಮುಂದೆ ಹೋಗುತ್ತಾನೆ. ಸ್ವಲ್ಪ ದೂರ ಹೋಗ್ತಿರೋ ಹಾಗೇನೆ ಮಾದಪ್ಪ ಮತ್ತೆ ಕೂಗಲು ಆರಂಭಿಸಿದನು. ಗಲ್ಲಿ ಗಲ್ಲಿಯಲ್ಲೂ ಕೂಡ ಅವನು ಚಪ್ಪಲಿ ರಿಪೇರಿ ಕೆಲಸವನ್ನು ಶುರು ಮಾಡಿದನು. ಆಗ ಅವನಿಗೆ ಕೈ ತುಂಬ ಹಣ ಕೂಡ ಸಿಕ್ಕಿತು. ತುಂಬಾನೇ ಖುಷಿ ಕೂಡ ಆದನು. ನಂತರ ಒಂದು ಜಾಗದಲ್ಲಿ ಮಾದಪ್ಪ ತನ್ನ ಹಣವನ್ನು ಎಣಿಸಲು ಆರಂಭಿಸಿದನು. ಅವನಿಗೆ ತುಂಬಾನೇ ಖುಷಿಯಾಯಿತು. ಹೇಗೋ ನಾನು ಇಲ್ಲಿ ಬಂದಿದ್ದಕ್ಕೂ ಕೂಡ ತುಂಬಾನೇ ಒಳ್ಳೆಯದಾಯಿತು ಎಂದು ತುಂಬಾನೇ ಖುಷಿಪಟ್ಟನು.
ಕೆಲವು ಸಮಯದವರೆಗೆ ಮಾದಪ್ಪ ಅದೇ ಜಾಗದಲ್ಲಿ ನಿದ್ರೆ ಮಾಡಲು ಆರಂಭಿಸುತ್ತಾನೆ. ಸ್ವಲ್ಪ ಸುಧಾರಿಸಿಕೊಂಡ ನಂತರ ಮಾದಪ್ಪ ಅಲ್ಲಿಂದ ತನ್ನ ಹಳ್ಳಿ ಕಡೆ, ಸಿಂಗಾಪುರದ ಕಡೆ ಹೊರಡುತ್ತಾನೆ. ಮೂರು ದಿನಗಳ ನಂತರ ಮಾದಪ್ಪ ತನ್ನ ಊರಿಗೆ ತಲುಪುತ್ತಾನೆ. ಹಾಗೆ ಹೆಂಡತಿಗೆ ಹೇಳುತ್ತಾನೆ.
ನೋಡು ಸುಮಾ, ನಾನು ಎಷ್ಟೊಂದು ಹಣ ಸಂಪಾದನೆ ಮಾಡಿದ್ದೀನಿ. ಇನ್ನು ಮುಂದೆ ನಮಗೆ ಕಷ್ಟ ಇರೋದಿಲ್ಲ. ಈ ಹಣದಲ್ಲಿ ಸ್ವಲ್ಪ ಜಮೀನುದಾರರಿಗೆ ಕೊಟ್ಟು ನನ್ನ ಹೊಲ ಬಿಡಿಸಿಕೊಂಡು ಬರುತ್ತೇನೆ. ಮಿಕ್ಕಿದ ಹಣದಲ್ಲಿ ನಾವು ಏನಾದರೂ ಹೊಸ ವ್ಯಾಪಾರ ಶುರು ಮಾಡೋಣ.
ಸುಮಾ ಹೇಳುತ್ತಾಳೆ.
ಹಾರಿ, ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ.
ಮಾದಪ್ಪ ಅಲ್ಲಿಂದ ಹೊರಟನು. ಹೋಗಿ ಹಣವನ್ನು ಕೊಟ್ಟು ತನ್ನ ಜಮೀನುಗಳನ್ನು ಬಿಡಿಸಿಕೊಂಡು ಬರಲು ಮಾತನಾಡಿದನು. ಅದಕ್ಕೆ ಜಮೀನ್ದಾರ ಒಪ್ಪಿಕೊಂಡು ತನ್ನ ಜಮೀನು ಪತ್ರಗಳನ್ನು ವಾಪಸ್ ಹಿಂದಿರುಗಿದನು. ಅದೇ ಖುಷಿಯಿಂದ ರೈತ ತನ್ನ ಮನೆಗೆ ತಾನು ಹೊರಟನು. ಅದೇ ಖುಷಿಯಿಂದ ಮಾದಪ್ಪ ಮತ್ತು ತನ್ನ ಹೆಂಡತಿ ಸುಮಾ ಖುಷಿಯಿಂದ ಜೀವನ ನಡೆಸುತ್ತಿದ್ದರು. ಸುಖ ದುಃಖ ಎರಡನ್ನೂ ಸಮಾನವಾಗಿ ನೋಡಬೇಕು. ಆಗಲೇ ಈ ಜೀವನಕ್ಕೆ ಒಂದು ಸಾರ್ಥಕತೆ ಬರುತ್ತದೆ. ಧನ್ಯವಾದಗಳು.